ಅವ ನಾನು ಗ್ಯಾಸ್ ಕಸ್ಕೊಟ್ಟನು ಬಾ, ಒಂಚೂರು ಅಡುಗೆ ಮಾಡ್ಕೊಳ್ವೆ. ಇದಕ್ಕೆ ಹಿಂಗೆ ಆಡ್ತಿದ್ದೀವ ನೀನು? ಬೇಕು ಬೇಕು ಅಂತ ಆಟ ಮಾಡ್ತಾಯಿದ್ದೀಯ ನೀನು. ಊಟ ಮಾಡೋದು ಬೇಡವಾ? ನಾನು ಕೆಲ್ಸಕ್ಕೆ ಹೋಗೋದು ಬೇಡವಾ? ತನು ಊಟ ಮಾಡೋದು ಬೇಡವಾ? ಅವಳು ಕಾಲೇಜ್ಗೆ ಹೋಗೋದು ಬೇಡವಾ?
ಮಾಡ್ಕೊ ಉಣ್ಣೋಗಿ, ನಿಮ್ನ್ಯಾರು ಉಣ್ಬೇಡಿ ಅಂತ ಏನು ತಪ್ಲೆ ಗಿಪ್ಲೆ ನೌಸ್ಕೊಂಬಡಿ ಕಡೆ ಇದಕ್ಕೆ ಹೆಂಗೆ ಮಾತಾಡಿ ನೀನು? ಇದೊಳ್ಳೆ ಸರಿ ಆಯ್ತು ಬಿಡು ನಿಂದೊಳೆಯ.
ಅವ ಎದ್ದು ಬೋವ ಸುಮ್ಮನೆ ನೀನು.
ಅಲ್ಲಕಲ್ಲ, ಇದೊಳ್ಳೆ ಸರಿ ಆಯ್ತು ನಿಂದೊಳ್ಳೆಯ. ಏನು ಅನ್ಕೊಬಿಟ್ಟಿದೀಯ ನೀನು? ಏನೋ ನೀನು 16 ವರ್ಷದ ಹುಡುಗಿಯ ಓಡಾಡ್ಕೊಂಡು ಹೋಗ್ತಾನ ಮಾಡೋಕ್ಕೆ? ಓಲಲ್ಲೋ ಬಾಯಿ ಮುಚ್ಕೊಂಡು ಹೊಟ್ಟೆ ಸಿಗ್ತದೆ, ಒಂಚೂರು ಊಟ ಕೊಡ್ಡ ಮರೆಯ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು? ಇದೊಂದು ಹೊತ್ತು ಕೊಡು. ಇರಕ್ಕಿಲ್ಲ ಕಣ, ಹೋಯ್ತೀನಿ ಕಡ್ದು ಹೊತ್ತಾಗೆ ಕಣ್ಣು ಮರೆಗೆ ಎತ್ತಗಾರಿಯ.
ಎಲ್ಗೋದಿ?
ಹೋಯ್ತೀನಿ ನಾನು ಸೋಬಾಗೇನು ಮನ್ಗೆ. ಆ ಒಯ್ದಂಗೇನೋ ಕೂಟ ಬಿದ್ದು ಕಾಲು ಮುರ್ಕೊಂಡಿದ್ದದಂತೆ, ಅದೇನು ನೋಡ್ತೀನಿ.
ಏನಾಗಿತ್ತಂತೆ?
ಯಾಕೋ ಕಣೆ ಕೂಟ ಬಿದ್ದುಬಿಟ್ಟಿದ್ದಂತೆ ಕಲ ಮಗ, ಏನು ಸಮಾಚಾರ ಗೊತ್ತಿಲ್ಲ, ಅದಕ್ಕೆ ಹೋಯ್ತೀನಿ.
ನಾನು ಹೋಗಿ ನೋಡ್ಕೊಬತ್ತೀನಿ ಇರು, ನೀನೇ ಹೋಗ್ಬೇಕಾ?
ಇಲ್ಲಿ ಇಟ್ಟಿಲ್ಲ ಸೊಪ್ಪಿಲ್ಲ ಸಾಯನ ಇಟ್ಕೊಂಡು ನಾನು ಈಗಲೇ ಬರೋಕ್ಕಿಲ್ಲ. ನೀನು ಇರ್ತಿ ಇಲ್ಲಿ ಇಲ್ಲಿ ಬರೋ ಗಂಟ್ಲು ನಾನು ಮನೆ ಕಾಲಕ್ಕಿಲ್ಲ ನಾನು.
ಅವ ಏನು ಬುದ್ಧಿಲ್ವ ನಿನಗೆ? ಇದೊಳ್ಳೆ ಸರಿ ಆಯ್ತು ಬಿಡು. ಆ ಹೆಣ್ಣು ಒಂದೇ ಬಿಟ್ಬಿಟ್ಟು ಈತನುನ.
ಓಹೋ, ನೀನು ಇಲ್ವಾ ನೋಡ್ಕೊ ನೀನು. ನೀನು ನೋಡ್ಕೊಳಕ್ಕಾಕಿಲ್ವಾ ನಿನ್ನ ಮಗಳು? ಓ, ನಿನಗೆ ಗೊತ್ತಲ್ಲಪ್ಪ, ಆರ್ಕ್ ಹೋದಳ ಮೂರ್ಕ್ ಬಂದಳಲ್ಲ, ಅವಳು ಇರ್ತಾಳಾಕು, ಅವಳಿಗೇನು ಗೊತ್ತಿಲ್ವಾ? ಇರ್ತಾಳಾಕು, ಎಲ್ಲ ಗೊತ್ತು ಕಣ, ಇರಾಕ ಗೊತ್ತಿಲ್ವಾ? ಮನೇಲಿ ಹೆಣ್ಣು ಹಂಗೆ ಮಾಡ್ಕೊಂಡು ಬದುಕು ಭಾಳ ಚೆನ್ನಾಗಿ ಹೋಯ್ತಿತ್ತಲ್ಲ, ನಿನ್ಗೇನು ಮೊಳೆ ರೋಗ ಬಂದಿತ್ತಾ? ಮೊಳೆ ರೋಗ ತಗ್ಲಿತ್ತಲ್ಲ ನಿನಗೆ? ನಿನ್ನ ಬಾಲಿ ಇಟ್ಟಾಕ ಹೋಗು, ನಿನ್ನ ಬುದ್ಧಿ ಕಲಿಯಕ್ಕಿಲ್ಲ ಕಣ ನೀನು. ನಿನ್ನ ಬುದ್ಧಿ ಕಲಿಯಕ್ಕಿಲ್ಲ ಕಂತ ಹೋಲ ನೀನು. ನಿನ್ಗೆ ಯಾಕೆ ಸುಮ್ಮನೆ ಯಾವೆಲ್ಲವ ಅಲ್ಲ, ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ಲಲ್ಲ ಅವಳು ಹೋದ್ರೆ ಇವಳೆಲ್ಲ ಮಾಡಾಳು, ನೀನು ಇತ್ತಿತ್ತಿಲ್ವಾ? ಹೇಳುವೆ ಬುದ್ಧಿಯ, ನೀನು ಹೇಳಷ್ಟು ಇತ್ತಿತ್ತಿಲ್ಲ ಅವಳಿಗೆ? ನೀನು ಹೇಳಷ್ಟು ಇತ್ತಿತ್ತಿಲ್ವಾ ಹೇಳು?
ಅಲ್ಲ ಕಣವ, ಈಗ ಮನೇಲಿ ಒಂದು ಮಾತಂದನೇ ಈ ಥರ ಆಯಿತು, ಫೋನ್ ಮಾಡು, ಬರಲಿ ಅವಳೆ.
ಹ್ಞೂ, ಮಾಡ್ತೀನಿ ಫೋನ ನಾನು. ನನಗೇನು ತೀಟ್ ಬಂದಿದ್ದದ ಫೋನ್ ಮಾಡೋಕ್ಕೆ? ನಾನು ಕಳ್ಸಿದ್ದಾನ ಫೋನ್ ಮಾಡೋಕ್ಕೆ ಹೇಳು. ಫೋನ್ ಮಾಡೋಕ್ಕೆ ನಾನು ಬೋದ್ ಕಳ್ಸಿದ್ರೆ ಯಾರು ಕಳ್ಸಿದ್ರೆ ಬೋವ ತಪ್ಪಾಯ್ತು ಅಂತ ಕರೆಯಮ್ಮ. ನಾನೇ ಯಾಕೆ ಬೋದ ಯಾರು ಕಳ್ಸಿಲ್ಲ ಕಣ್, ಹೋಗು ಬಾಯಿ ಮುಚ್ಕೊಂಡು.
ನೆನ್ನೆಯಿಂದ ತನು ಊಟನೇ ಮಾಡಿಲ್ಲ. ನಾನು ಮಾಡಕ್ಕೆ ಬಂದು ನನಗೆ ದಪ್ಪಡ ದಿಪ್ಪಡಿ ಮಾಡಿದ್ರೆ ಅವಳು ಊಟ ಮಾಡೋಕ್ಕಿಲ್ಲ. ಸುಮ್ಮನೆ ಅವಳೆ ಆಟ ಮಾಡ್ಬೇಡಕನವ ನೀನು. ಎದ್ದಿ ಬೋವ ನೀನು.
ಎಲ್ಲಿಗೆ ಬಂದಾರ ಹೋಲ, ಬಾಯಿ ಮುಚ್ಕೊಂಡು ನೀನು. ಜಾಸ್ತಿ ಮಾತಾಡಬೇಡ ಗುಲಾಮ ನೀನು. ಓ, ಹೇಳುದ್ರೆ ಅರ್ಥ ಮಾಡ್ಕೋಬೇಕು. ನನಗೆ ಅದಲ್ಲ ನನಗೆ ಅಡುಗೆ ಮಾಡೋಕ್ಕೆ. ನೀನು ಗ್ಯಾಸ್ ಕಳ್ಸಿದ್ರಲ್ಲ ಮುಂದಕ್ಕೆ ತಂದು ಮಡ್ಗು, ನಾನು ಮಾಡಕ್ಕೆ ಬರೋಕ್ಕಿಲ್ಲ ನನಗೆ. ಹೋಗು ಹೋಗು, ನಾನು ಸೋಬಾಗ್ಯ ಮನೆಗೆ ಹೋಗ್ತೀನಿ. ನನ್ನ ಸಾಸೆ ಮನೆ ಬರೋಗಂಟು ನಾನು ಬರೋಕ್ಕಿಲ್ಲ ಕಣ. ಅಲ್ಲೇ ಉಳ್ಕೊಳ್ಳೋದು ನಾನು, ಯಾವುದೇ ಕಾರಣಕ್ಕೂ ಬರೋಕ್ಕಿಲ್ಲ.
ಹ್ಞೂ, ಇಲ್ಲಿ ತನು ಒಬ್ಳೆ ಇರ್ತಾಳೆ, ಸುಮ್ಮನೆ ಇರು ನೀನು. ಹೋಗಿ ನೋಡ್ಕೊಂಡು ನಾನು ಬರ್ತೀನಂತೆ. ಏನು ನೀನೇನು ಹೋಗಿ ಎದ್ದಿ ಕುಣಿಸ್ತಿತ್ತಿಲ್ಲ ಬೈದನ, ಒಳ್ಳೆ ಆಡ್ಬೇಡ ನೀನು.
ಏನು ಆಡಬೇಡ, ಏನು ಆಡ್ಬೇಡ್ದಲ ನೀನು? ಬಾಯಿ ಹಿಟ್ಟಾಕಂದ್ರೆ ನಿನ್ನ ಏನು ನೀನೇ ಸರಿಯಾ ನೀನು? ಓ, ಬಾಯಿ ಮುಚ್ಕೊಂಡಿರ್ಬೇಕು. ಮಾತಾಡ್ತಾನೆ ಮಾತಾ ತಿರ್ಗಬ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಏನು ಮಾತಾಡೋರು? ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಸುಮ್ಮನೆ ಫೋನ್ ಮಾಡಂಗ ಅನ್ನವ ಬಾ ಅಂತ.
ನೀನು ಎಷ್ಟು ಹೇಳಿದ್ರು ಅಷ್ಟೇ. ಬೇಕಾ ಒಪ್ಪು ಫೋನ್ ಮಾಡಿ ಮಾತಾಡು, ಕರಿ ನೀನು. ನಾನು ಬೇಡ ಅಂದಿದ್ದಾನ? ನನ್ನ ಯಾಕಂದು ಜೀವ ತೆಗ್ದೀಯ ನೀನು? ಓ, ಮೀಸೆ ಬೋಗೋಯ್ತವೆ ಅವನಿಗೆ ಕರೆದು ಬಿಟ್ರೆ. ಇರ್ತೀಯ ಊರಿಗೆ ಬಾ ಅಂತ ಕರೆದು ಬಿಟ್ರೆ ಇವನಿಗೆ ಮೀಸೆ ಬಗ್ಗೋಯ್ತವೆ. ಹೋಗ ಗುಲಮ್ಮ, ನಿನ್ನ ನಂಬ್ಕೊಂಡು ಅವೆಣ್ಣ ಒಪ್ತದೆಣ್ಣ ಒಪ್ಸಿ ಮದುವೆ ಮಾಡಿದ್ವಲ್ಲ, ನಮ್ಮ ಎಕಡೆ ತಕೊಂಡು ನಮಗೆ ಹೊಡ್ಕೋಬೇಕು. ಹಾಂ, ಕೆಲಸ ಮಾಡ್ಬಿಟ್ಟೆ ನೀನು.
ಈಗ ಏನು ಮಾಡಿದೆ ಅಂತ ಹಿಂಗೆ ಮಾತಾಡಿ ನೀನು? ಸುಮ್ಮನೆ ಕೂತ್ಕೋ.
ಏನು ಸುಮ್ ಕೂತ್ಕೊಂಡಾರ್ಲ, ಏನು ಸುಮ್ ಕೂತ್ಕೊಂಡಾರು? ತಿರ್ಗಾ ಮಾತಾಡ್ತೀಯಲ್ಲ, ನನಗೆ ಹೇಳ್ಬಿಡಕ್ಕಲ್ಲ ನೀನು ಯಾವ ವಿಷಯನೂ. ಇಷ್ಟ ಹಿತ್ತ ಹೋಗಿ ಕರ್ಕ ಬಾ, ಇಷ್ಟ ಇಲ್ವಾ ಬಿಸಾಕು. ಯಾಕೆ ಮಾತಾಡಿ ನನ್ನ ತಲೆ ತಿಂದಿ ಏನು ನಿಂತ್ಕೊಂಡಿಲ್ಲಿ? ಹೋಗಿ ಕರ್ದು ಇನ್ನೇ ಬೆಂಕಿ ಕಂದಾರು.
ಓ ಬಿಡು ಆಯಿತು, ಸರಿ ಬಿಡವ ಆಯಿತು, ಸರಿ ಸರಿ ಬಿಡು ಆಯಿತು. ಸುಮ್ಮನೆ ಏನು ಎಷ್ಟು ಮಾತಾಡಿದ್ರು ಅಷ್ಟೇ ಕತೆ. ಹೆಂಗೆ ಆಡ್ತೀಯ ನೋಡು, ಯಾವ ಮಟ್ಕ ಆಡ್ತೀಯ ಅಂದ್ಬಿಟ್ಟು ನೀನು ಸರಿ ಕತೆ. ಅಲ್ಲ, ಹ್ಞೂ ಹೋಗವ್ವ, ಚೆನ್ನಾಗಿ ಆಡ್ತೀಯ ಕಣ. ಫೋನ್ ಮಾಡಿ ಕರಿ ಅಂದ್ರೆ ಹೆಂಗೆ ಆಡ್ತೀಯ ನೋಡು. ಇಲ್ಲಿ ಅವೆಣ್ಣು ಊಟ ಮಾಡಿಲ್ಲ.
ಆಹಾ, ನೀನು ಮಗಳು ಊಟ ಮಾಡಿಲ್ಲ, ನಾವೇನು ಉಣ್ಕೊಂಡು ಕುಂತಿದ್ದಾನ? ನಾನು ಸಾಯಕ್ಕೆ ಬಂದೀನಿ. ಸಾಯಕ್ಕೆ ಬಂದಿರೋಳಗೆ ನನಗೊಂದು ತುತ್ತು ಇಟ್ಟಿಲ್ಲ ಅಂದ್ರೆ ಹೆಂಗ್ಲ ಗತಿ? ಹೋಯ್ತೀನಿ ನಾನು ನನ್ನ ಮಗಳ ಮನೆಗೆ, ಅಲ್ಲೇ ಇರ್ತೀನಿ ನಾನು, ಬರೋಕಿಲ್ಲ ನಾನು. ಸೌಭಾಗ್ಯ ಮನೇಲೇ ಇರೋದೇ ನಾನು.
ಓ ಇರಬೇಕು ಬಿಡು ನೀನು, ಏನಾದ್ರು ಮಾಡ್ಕೋಗ ನಮ್ಗೇನು.
ಹೋಯ್ತೀನಿ ನಾನು.
ಏ ಸುಮ್ಮನಾಗಂದ್ರೆ ನೋಡಲಿ.
ಓಲಾ ಓಲಾ ಓಲಾ, ಬಾಯ್ ಮುಚ್ಕೊಂಡು ಉಂಕತ್ತೆ.
ವಾ ಬವ್ವ, ಏ ನೋಡಿಗ ಹೆಂಗೆ ಆಡ್ತದೆ ಅಂತ ಬವ್ವ ಬವ್ವ.
ಹೋಗಿ ಬಾಯ್ ಮುಚ್ಕೊಂಡು ಒಳಿಕೆ, ಯಾರು ಕ್ಯಾಕುರ್ಸಿ ಮಕ್ಕೋಗ್ಬಿಟ್ಟದ್ ನಿನಗೆ. ಓಲಾ ಮುಚ್ಕೊಂಡು ನನ್ನ ಸ್ವಾಸೆ ಕರ್ಕ ಬಂದು ಮನೇಲಿ ಬಿಟ್ಬಿಟ್ಟು ಆಮೇಲೆ ಕರೆಯಕ್ಕೆ ಬಂದು ನನ್ನ. ಅಲ್ಲಿ ಗಂಟ ನಿನ್ನ ಮನೆ ಕಾಲು ಹಾಕಿದ್ರೆ ನಿನ್ನ ಕಾಲಲ್ಲಿರೋ ಬಿಚ್ಕೊಬಡಿ ನನಗೆ.
ಸರಿ ಆಯಿತು ಬಾ, ಫೋನ್ ಮಾಡ್ತೀನಂತೆ.
ಫೋನೇ ಮಾಡಿಯೋ ಇಲ್ಲ ಹೋಗಿ ಕಾಲೇ ಕಟ್ಟಿಯೋ, ನನ್ನ ಸೊಸೆ ಮನೆಗೆ ಬರೋ ಗಂಟ ನಾನು ಬರೋಕಿಲ್ಲ ಕಲ. ಜಿ ಎಲ್ಗೋಯ್ತದಿ? ಎಲ್ಗೋಗನೆ, ಎಲ್ಲಾರು ಹೋಯ್ತಿ, ನೀನು ಯಾವಳಮ್ಮಿ ಕೇಳಕ್ ನನ್ನ?
ಬೆಣ್ಕಂಡ್ರೆ ಹೆಂಗೆ ಆಡ್ತೀಯ ನೋಡು.
ಏನು ಆಡರ್ಲ, ಹೋಟ್ಲಲ್ಲಿ ಎರಡು ಇಡ್ಲಿ ತರ್ಸ್ಕೊಂಡು ತಿನ್ಬಿಟ್ಟು ಕೂತವಳೆ, ತಿಂತ ಕುಂತವಳೆ. ತಕೋಜಿ ಒಂದು ಇಡ್ಲಿ ಅನ್ನಿಲ್ಲ ನಿನ್ನ ಮಗಳು. ಓಲಾ ಹಿಂಗೆ ಕತ್ತೆ ನೀವೆಲ್ಲ ನೋಡ್ಕೊಳ್ಳೋದು ನನ್ನ.
ನಾನು ಅಜ್ಜಿಗೆ ಕೊಡ್ಬೇಕಂತಾನೆ ಇಡ್ಲಿಯೇ ತರ್ಸ್ಕೊಡು ಅಂದಿದ್ನಲ್ಲ.
ಕೊಡ್ತಾಳೆ ತರಿಸಿ ಹೋಟ್ಲಲ್ಲಿ ಬೇರೆಯ. ಅಪ್ಪ, ಆ ಹುಡ್ಗನ್ಗೆ ಕೊಟ್ಟು ಕಳ್ಸಿದೆ, ಅವ ಇದು ಎರಡು ಎರಡು ತಂದಿತ್ತು, ಅದಕ್ಕೆ ಹೊಟ್ಟೆ ಹೆಚ್ಚು ತಿನ್ಕೊಂಡೆ ಕಣಪ್ಪ.
ಹೆಚ್ಚಾಗಿ ತರ್ಸ್ಕೊಡುವೆ, ಹೆಚ್ಚಾಗಿ ತಗೊಳ್ಳಿ, ಕಾಸು ಕೊಟ್ಟಿದ್ದಿಲ್ಲ ನಾನು.
ಇತ್ತಿತ್ತಿಲ್ವಂತ ಇತ್ತಿದ್ದೆ ಎರಡು ಇಡ್ಲಿ ಅಂತ.
ಇದ್ದಿದ್ರಲ್ಲಿ ಹಂಚ್ಕೊಂಡು ತಿನ್ಬೇಕು ತಾನೆ.
ಹಂಚ್ಕೊಂಡು ತಿಂತಾಳೆ ಹಂಚ್ಕೊಂಡು. ಮಾಕ ನೋಡು, ಮಾಕ ಹೆಂಗದೆ ಅಂತ ಕೊತ್ತಿ ಬರ್ತಂಗೆ. ಅಪ್ಪ, ನಿಮ್ಮ ಅವ್ವನ್ಗೆ ನನ್ ಕಂಡ್ರೆ ಇಷ್ಟ ಇಲ್ಲ, ಓಡೋದ್ಲಲ್ಲ ಅವಳನ್ನ ಕಂಡ್ರೆ ಇಷ್ಟ. ಅವಳ ಮೇಲೆ ಪ್ರೀತಿ ಜಾಸ್ತಿ ನಿಮ್ಮ ಅವ್ವನ್ಗೆ. ನಾನು ಸ್ವಂತ ಮೊಮ್ಮಗಳಲ್ವೇನೋ, ನನ್ನ ಎಲ್ಲೋ ಸಿಟ್ಕೊಟ್ಟು ಇಸ್ಕೊಂಬಂದಿದ್ದೀರಿ ನೀವು, ಅದಕ್ಕೆ ಹೆಂಗೆ ಆಡ್ತಾಳೆ ಅಜ್ಜಿ. ಅವಳು ಇವಳು ಅಂದ್ರೆ ಬರ್ಲು ತಕೊಂಬಿಡ್ತೀನಿ ಕತ್ತೆಲ್ಲ ಹೊಡಿ. ಮುಚ್ಚ ಬಾಯ್. ನೋಡಪ್ಪ ನೋಡು ಹೆಂಗೆ ಮಾತಾಡೋದು ಅಂತ, ಬಾಯಿಗೆ ಹೆಂಗೆ ಬತ್ತೋ ಹಂಗೆ ಕಡಿಸ್ತದೆ.
ಅವ್ವ ಅದಕ್ಕೇನು ಗೊತ್ತಾದದು ಬವ್ವ?
ಏನಾರು ಗೊತ್ತಾದದ ನಿನ್ನ ಮಗಳಿಗೆ? ಏನು ಗೊತ್ತಾಗಕ್ಕಿಲ್ಲ, ಗೊತ್ತಾಗ್ಲಿ ಬಿಡ್ಲಿ, ನಾನಂತೂ ಇರಲ್ಲ, ಹೋಯ್ತೀನಿ ನಾನು, ಏನಾರು ಮಾಡ್ಕೋಗಿ. ಓಲಾ ಓಲಾ, ಮೊದಲು ಬರುವುದಿಂದ ಹೋಗಿ ಕರ್ಕ ಬರೋಲ್ಲ. ಓಹೋ, ಪ್ಲ್ಯಾನ್ ಮಾಡ್ಕೊಂಡು ನಂಗೆ ಗೊತ್ತು ಮಾತಾಡ್ಕೊಂಡಿದ್ದೀರಿ ನೀವು. ಏನು ಮಾತಾಡ್ಕೊಂಡಿದ್ದಾರಲೇ? ಅಲ್ಲ, ಅಮ್ಮ ಹೋಗಳೆ ಊರಿಗೆ, ಹೋಗಿ ಕರ್ಕ ಬಾ ಅಂತ ಅಪ್ಪನಿಗೆಲ್ಲ ತಿಳುವಳಿಕೆ ಹೇಳ್ಕೊಂತಾನೆ ಬಿಟ್ಟು ಹಿಂಗೆ ನಿನ್ನ ಬುದ್ಧಿ ಕಲಿಯೋದು ನೀನು ಹಿಂಗೇಲೆ? ಪರವಾಗಿಲ್ಲ, ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಇನ್ನೇನು ಕಲ್ತಾರು ಬುದ್ಧಿ ನಾನು ಹಿಂಗೆ ಕಲಿಯೋದು ಏನೀಗ? ಬಾಯಿ ಮ್ಯಾಕ್ ಹೊಡಿತೀನಿ, ಬಾಯಿ ಮ್ಯಾಕೆ ಜಾಸ್ತಿ ಮಾತಾಡಿದ್ರೆ ಹೆಂಗ್ ಹೊಡಿತೀನಿ ಗೊತ್ತಾ? ಬಾಯಿ ಮೇಕೆ ನಿನಗೆ ಬಾಯಿ ಕಿತ್ತೋಗಂಗೆ ಹೊಡಿತೀನಿ. ಅಪ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಕೇಳಿ ನಿಮ್ಮ ಅವ್ವನ್ಗೆ.
ಅವನು ನಡಿವಾಳಿಕೆ ನೀನು ಅಜ್ಜಿ ಕುಟ್ಟಂಗೆಲ್ಲ ಮಾತಾಡಾರ.
ನಿಮ್ಮವ್ವ ಮಾತಾಡ್ಬೋದು, ನಾನು ಮಾತಾಡಂಗಿಲ್ಲ, ನಿಮ್ಮ ಅವ್ವ ಮಾತಾಡ್ಬೋದು ಅಲ್ವಾ? ಏನಾರು ಬೊಗಳ್ಕೊಳ್ಳಿ, ನಾಯಿ ಬೊಗ್ಳಂಗೆ, ನಾಯಿ ಮುಂಡೆ ಬಾ.
ವಾ ಏ ಬವ್ವ.
ಓಲಾ ಓಲಾ, ಬಾಯಿ ಮುಚ್ಕೊಂಡು ಮಾತಾಡಬೇಡ ನೀನು, ಸುಮ್ಮನೆ ಮಾತಾಡ್ತಾನೆ ತಿರ್ಗವ ಮಾತಾ. ಬೇಕಾದವನು ಇಷ್ಟ ಇದ್ರೆ ಹೋಗಿ ಕರ್ಕ ಬಾ, ಕಷ್ಟ ಆದರೆ ಬಿಟ್ಟು ಓಡಾಳ್ ಪಾಡ್ಗಳು ನೆಮ್ಮದಿಯಾಗಿರ್ತಾಳೆ ಎಲ್ಲಿದ್ರು. ಏನು ನೀನೇ ಆಗ್ಬೇಕಾಗಿಲ್ಲ, ಅವ್ರು ಅವನು ಮುಡ್ಗಾಳೆ ಅಷ್ಟೋ ಇಷ್ಟೋ ಕಣ. ಮಾತಾಡ್ತಾನೆ ಮಾತಾ ತಿರ್ಗವ. ಅಲ್ಲ ಯಾವ ಥರ ಮಾತಾಡ್ತಾನೆ ನೋಡು.
ನಾನು ನಿಂಗೇನು ಗೊತ್ತಾಯ್ತು ನಿನಗೆ ಅಜ್ಜಿಗೆ ಹಂಗೆಲ್ಲ ಹಿಂತಿರ್ಕ ಮಾತಾಡಾರ ನೀನು? ಓ ನೀನೇನೋ ಭಾಳ ಬುದ್ಧಿವಂತ ಅನ್ಕೊಂಡಿದ್ದೆ, ಹಿರಿಯರು ಕಿರಿಯರು ಅಂತ ನೋಡಿ ಮಾತಾಡೋದು ಕಲಿಬೇಕನವ, ಹಂಗೆಲ್ಲ ಮಾತಾಡಾರ.
ಅಪ್ಪ ಹೋಗಪ್ಪ, ನೀನು ನನಗೆ ಬೈತೀಯ? ಅಜ್ಜಿ ಮಾತಾಡ ಮಾತ್ಕೊಳ್ಳಿ ಹೆಂಗೆ ಹೆಂಗೆ ಮಾತಾಡ್ತದೆ ಗೊತ್ತಾ? ನನ್ನಿಂದನೇ ಹೋಗಿರೋದು ಅಮ್ಮ, ನನ್ನಿಂದ ಯಾಕೆ ಓದದ್ದು?
ಸರಿ ಆಯಿತು ಸುಮ್ಮನಿರೀಗ. ನಡಿ ಒಂಚೂರು ಅಡುಗೆ ಮಾಡುವೆ, ಈಗ ಕಲ್ತ್ಕೋಬೇಕನವ, ಇನ್ಯಾವ ಕಲ್ತ್ಕೊಳ್ಳೋದು? ಓದೋರ್ ಮನೆಗೆ ನಾವೇ ಬರೋ ಜೊತೆಗೆ ನಿಂಗೆ ಅಡುಗೆ ಮಾಡೋದು ಕೊಡೋಕ್ಕೆ.
ಕಲ್ತ್ಕೋಬೇಕು ತಾನೆ.
ನನಗೆ ಆಯ್ಕಿಲ್ಲ ಕಣಪ್ಪ, ನನಗೆ ಅಡುಗೆ ಪಡ್ಗೆ ಮಾಡೋಕ್ಕೆ ಅಭ್ಯಾಸ ಇಲ್ಲ.
ಅಭ್ಯಾಸ ಇಲ್ಲ ಅಂದ್ರೆ ಅದ ಅಭ್ಯಾಸ ಮಾಡ್ಕೋಬೇಕು. ಓ, ನೀನು ಸರಿ ಬಿಡು.
ಅಪ್ಪ, ನನಗಂತೂ ಅಡುಗೆ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳ್ಬೇಡ ನೀನು. ಸುಮ್ಮನೆ ತಲೆ ತಿನ್ಬೇಡ ನನಗೆ, ಆಯ್ಕಿಲ್ಲ ನನಗೆ ಅವೆಲ್ಲವ.
ಮಗ, ಓ, ಕರ್ಮ. ಹೇಳಿದ ಮಾತನ್ನೇ ಒಂದು ಕೆಳಕಿಲ್ವಲ್ಲ ಇವು. ಏನೋ ಕಾಣಕತ್ತು ಹೋಗತ್ತಾಗೆ ಎತ್ತಾಗೆತ್ತ ಸಾಯದ ಕಣೆ. ಅವಳು ಬೇರೆ ಹೋಗಿ ಆಟ ಮಾಡ್ಕೊ ಕೂತಾಳ ಅಲ್ಲಿ. ಥೂ, ಏನು ಕತೆ ಹೊತ್ತಗೆ. ಇಲ್ಲಿ ಊಟನೂ ಇಲ್ಲ. ಹೊಲ್ತಾಗ ಸಾಕಾಗಬೇಕಾಗಿ ಹೊಲ್ತಕ್ಕೆ ಹೋಗಿ ಕೆಲಸ ಮಾಡೋರಿಗೆ ನಿಮ್ಮದೇ ಊಟನೂ ಗೊತ್ತಿಲ್ಲ ನಮ್ಮ ಮನೇಲಿ ಅತ್ತಗೆ. ಏನು ಮಾಡಬೇಕು ಕತೆಗೆ ಅತ್ತಗೆ. ಥೂ, ಹೋಟ್ಲಲ್ಲಿ ಊಟ ಊಟ ಅಂದರೆ ಹುಸಿ ದುಡ್ಡು ಬೇಕಾ? ಇದೊಳ್ಳೆ ಸರಿಯಾಗಿ ಗೊತ್ತಲ್ಲ, ಒಳ್ಳೆ ವನವಾಸ ಆಗೋಯ್ತಲ್ಲ ನನಗಂತುವೆ. ಏನಪ್ಪ, ನೀನು ಆರಾಮಾಗಿ ನಿಂತ್ಕೊಬಿಟ್ಟ? ಹಾಂ, ನಿಂತ್ಕೊಂಡೆ ಅಣ್ಣ. ಎಲ್ಲೋಯ್ತು ಅಕ್ಕ? ಅವಳು ಅವ್ರ ಅಪ್ಪನ ಮನೆಗೆ ಹೋಗಳೆ. ಓ, ನಿನ್ನ ಮಕ ನೋಡ್ರೆ ಗೊತ್ತಾಕಿಲ್ವಾ? ಯಾಕೆ ಎಡ್ತಿ ಇಲ್ಲ ಅಂದಮೇಲೆ ಮಕ ಯಾವ ಥರ ಬರ್ತದೆ ಅಂತ ನನಗೆ ಅಷ್ಟು ಗೊತ್ತಾಕಿಲ್ವೇನೋ? ನನ್ನ ದಡ್ಡನ ಏನಾರೇ ಅಲ್ಲಿ ಮನೇಲಿ ಹೆಂಗ್ಸ್ರು ಇದ್ದಂಗೆ ಹಾಕಿಲ್ಲ ಬಿಡು, ತಲೆ ಕೆಟ್ಟದಂಗೆ ಆಗ್ಬಿಡ್ತದೆ ಮಾತ್ರ. ಹ್ಞೂ ಕನ್ನಡ, ನಿನ್ನ ಮಾತು ನಿಜವೇ. ನಾನು ಇರ್ತಿ ಅಪ್ಪನ ಮನೆಗೆ ಅಂತ ಹೋಗಳೆ. ಏನೋ ಮನೇಲಿ ಅವನಿಂದ ನಡೆಯೋಕೆ ಇಲ್ಲ. ನೀನು ಹೇಳೋದು ನಿಜವೇ. ಹೋಗಿ ಕರ್ಕ ಬಾರಕು, ನೀನು ಗಲಾಟೆ ಮಾಡ್ಕೊ ಹೋಗಿದ್ದಳ. ಮಾಮೂಲಿ ಸಣ್ಣ ಪುಟ್ಟ ವಿಷಯಗಳು ಇರ್ತಾವಲ್ಲ. ಹೋಗೋ, ಯಾವ ವಿಷಯ ಆದ್ರೂ ತಾನು ಏನು ಗಂಡ ಹೆಂಡತಿ ಜಗಳ ಉಂಡು ಮನ್ಗ ಗಂಟ ಅಂತ ಅಷ್ಟರಲ್ಲಿ ಇರಬೇಕು ಹೊರ್ತು ಅತಿ ಆದ್ರೆ ಆಯ್ಕಿಲ್ಲ. ಅಮೃತನ ವಿಷ. ಹೋಗು, ಮೊದಲು ಕರ್ಕೊಬರೋಕೆ ನೀನು ಇರ್ತಿ. ಏನು ಮಾಡೋದನ, ನಮ್ಮ ಹುಡುಗಿ ಹಂಗೆ ಮಾಡ್ಬಿಟ್ಲಲ್ಲ, ಓಡೋಗ್ಬಿಟ್ಲಲ್ಲ, ಆ ವಿಷಯಕ್ಕೆ ಹೊಸಿ ಮುಂದೆ ಕಟ್ಕೊಂಡಿದ್ದು. ಪ್ರಪಂಚ ನಡೀತಿರೋದು ಹೆಂಗೆ ಕಣೋ ಇವತ್ತಿನ ಕಾಲದಲ್ಲಿ? ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡು ಸಂಸಾರ ಮಾಡ್ಕೊಂಡಿಯಾ? ಹೋಗು ಮೊದಲು, ಹೋಗ್ಬಿಟ್ಟು ಕರ್ಕೊಬರೋಕೆ ಹೋಗಿ. ನೋಡ್ತೀನಿ ಅಣ್ಣ, ಫೋನ್ ಮಾಡ್ತೀನಿ, ಏನಂದಳು ಬಾ ಅಂತ ಕರಿತೀನಿ. ಸರಿ ಕಣಪ್ಪ, ಆಯಿತು. ಇನ್ನೇನು ಪಾಪ ಸುನೀತಮ್ಮ ಇದ್ರೆ ಕರ್ದಿ ಟೀಗೆ ಕಾಯಿಸ್ಕೊಳ್ಳೋಳು, ಇವತ್ತು ಅದು ಇಲ್ಲ. ಹ್ಞೂ ಅಣ್ಣ, ಬನ್ನಿ, ಸಿಕ್ಕಿಲ್ಲ ನಾನೇ ಮಾಡ್ಕೊಡ್ತೀನಿ. ಬೇಡ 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 ಬೇಡ, ಇನ್ನೊಂದ್ಸತಿ ನಿನ್ನ ಹೆಂಡತಿ ಬಂದ್ಮೇಲೆ ಬರ್ತೀನಿ. ಸರಿಯಪ್ಪ? ಹ್ಞೂ ಸರಿ ಅಣ್ಣ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.